ಆಸೀನರಾಗಿರ್ತಕ್ಕಂಥ Byrakuru ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ರವರೇ, ಅದೇ ರೀತಿಯಾಗಿ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಆಗಿರ್ತಕ್ಕಂಥ ಮಹದೇವ್ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ Byrakuru ಗ್ರಾಮೀಣ ಬ್ಯಾಂಕ್ನ ಮ್ಯಾನೇಜರ್ ಆಗಿರ್ತಕ್ಕಂಥ ಶರತ್ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ನಿವೃತ್ತ DCC bank manager ಆಗಿರ್ತಕ್ಕಂಥ ಕೃಷ್ಣಾರೆಡ್ಡಿ ಅವರೇ, ಹಾಗೂ ಇದೇ Byrakuru ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಿರಿಯರಾಗಿರ್ತಕ್ಕಂಥ PN Lakshminarayanacharyar ಅವರೇ, ಹಾಗೂ ಅದೇ ರೀತಿಯಾಗಿ ಇದೇ ಊರಿನ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನಮ್ಮ ಸುರೇಂದ್ರ ನಾಯ್ಡು ಅವರೇ, ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲಾ ಗಣ್ಯರಿಗೆ ವಂದಿಸುತ್ತಾ, ಈ ದಿನ ನಮ್ಮ ಕೋಲಾರ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವತಿಯಿಂದ ನಮ್ಮ ಖಾತೆದಾರರಿಗೆ ಏನೇನು ಅನುಕೂಲಗಳಾಗುತ್ತವೆ, ಅದರಿಂದ ಏನೇನು ಪ್ರಯೋಜನ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲರಿಗೂ ಒಂದು ಮನವರಿಕೆ ಮಾಡಿಕೊಡ್ಬೇಕು ಅಂತ ಒಂದೇ ಉದ್ದೇಶದಿಂದ ಇವತ್ತನ್ನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ. ಆದ್ರೆ ಈ ಕಾರ್ಯಕ್ರಮಕ್ಕೆ ಇಲ್ಲಿರ್ತಕ್ಕಂಥ ನಮ್ಮ ಸಾರ್ವಜನಿಕ ಬಂಧುಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲು ತಾವೆಲ್ಲರೂ ಕೂಡ ಸಹಕಾರ ನೀಡಿದ್ದೀರಾ. ಆದ್ರಿಂದ ನಮ್ಮ ಬ್ಯಾಂಕ್ ಪರವಾಗಿ ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲಾ ಪರವಾಗಿ ಇಲ್ಲಿರತಕ್ಕಂಥ ನಮ್ಮ ಸಾರ್ವಜನಿಕರು, ನಮ್ಮ ಅಣ್ಣ ತಮ್ಮರಿಗೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸಕ್ಕೆ ಇಚ್ಛೆ ಪಡ್ತೀನಿ. ಮೊದಲನೇದಾಗಿ ಪ್ರತಿಯೊಬ್ಬರು ಕೂಡ ಬ್ಯಾಂಕಲ್ಲಿ ಒಂದು ನಮ್ಮ SB ಖಾತೆಯನ್ನ ತೆರೆದಿದ್ದಾರೆ. ಆದ್ರೆ ಸುಮಾರು ನನಗೆ ಗೊತ್ತಿರೋ ಪ್ರಕಾರ ಈ ಬ್ಯಾಂಕಲ್ಲಿ 90,000ದಿಂದ 1 ಲಕ್ಷವರೆಗೂ SB accounts ಇದೆ ಅಂತ ನನ್ನ ಅಂದಾಜು ಅನಿಸಿಕೆ ಇರ್ಬೋದು. ಅದ್ರಲ್ಲಿ ಮಿನಿಮಮ್ 50% ಆಗಿದೆಯಾ ಅನ್ಕೊಂಡಿದೀವಿ ನಾವು ಇಷ್ಟು ದಿನ. ಆದ್ರೆ ಮೇಡಮ್ ಅವರು ಹೇಳಿದ ಪ್ರಕಾರ ಕೇವಲ 18% ಆಗಿದೆ. ಅಂದ್ರೆ 1 ಲಕ್ಷ ಖಾತೆಗಳಿಗೆ ಕೇವಲ 18,000 ಜನ ಮಾತ್ರ ಈ ಇನ್ಶೂರೆನ್ಸ್ ಮಾಡ್ಕೊಂಡಿದ್ದಾರೆ. ಅದರಿಂದ ಈ ಇನ್ಶೂರೆನ್ಸ್ ಯಾವಾಗ ಮಾಡ್ಕೊಳ್ಳಿಲ್ವೋ, ಈ ದಿನನಿತ್ಯದ ಕೆಲಸಗಳಿಗಾಗಿ ನಮ್ಮ ಜನರು ಅವ್ರದೇ ಆದ ಕಷ್ಟಗಳಿಗೋಸ್ಕರ ದಿನ ಕಾರುಗಳಲ್ಲಿ, ಬೈಕ್ಗಳಲ್ಲಿ, ಬಸ್ಸುಗಳಲ್ಲಿ ಹೋದಾಗ, ದುರ್ಘಟನೆಗಳು ನಡೆದಾಗ, ತೊಂದರೆ ಆದಾಗ, ಆ ಮನೆ ಯಜಮಾನ ತೀರ್ಕೊಂಡಾಗ, ಆ ಖಾತೆದಾರ ತೀರ್ಕೊಂಡಾಗ, ಈ ವಿಮಾ ಪಾಲಿಸಿ ಮಾಡ್ಕೊಳ್ದೆ ಇದ್ದಾಗ ಅವ್ರಿಗೇನು ಬರೋದಿಲ್ಲ. ಅದೇ ಆ 436 ರೂಪಾಯಿ ಪ್ಲಸ್ 20 ರೂಪಾಯಿ ಕಟ್ಟಿ ಪ್ರತಿ ವರ್ಷ ಜೂನ್ 1ನೇ ತಾರೀಕಿಂದ ಮೇ 31ನೇ ತಾರೀಕುವರೆಗೂ ನಮ್ಮ ಬ್ಯಾಂಕ್ ಅವರು ಒಂದು ಅವಧಿ ಇಟ್ಟಿದ್ದಾರೆ. ಆ ಅವಧಿಯಲ್ಲಿ ನಿಮ್ಮ SB ಖಾತೆಯಲ್ಲಿ ಮಿನಿಮಮ್ 500 ರೂಪಾಯಿ ಇರುವಂಗ ವ್ಯವಸ್ಥೆ ಮಾಡ್ಕೊಳ್ಳಿ. ನಿಮ್ಗೆ ಯಾವತ್ತೂ ಡ್ರಾ ಮಾಡ್ತಾ ಇರಿ, ನಿಮ್ ದುಡ್ಡು ನೀವು ತಗೊಳ್ತಾ ಇರಿ. ಆದ್ರೆ ಜೂನ್ 1ರಿಂದ ಮೇ 31ನೇ ತಾರೀಕು ದಯವಿಟ್ಟು ಎಲ್ಲಾ SB account ಹೊಂದಿರತಕ್ಕಂತ ನಮ್ಮ ಗೌರವಾನ್ವಿತ ನಮ್ಮ ಗ್ರಾಹಕರು ಆ 500 ರೂಪಾಯಿ ಕನಿಷ್ಠ ಪಕ್ಷ ಇಡಿ.
ಮೇ 1ರಿಂದ ಮೇ 30 ಸಾಕು.
ಆಯ್ತಾ? ಇರ್ಲಿ.
ಅದು ಪ್ರತಿ ವರ್ಷ ಆ ತಿಂಗಳು ಕಟ್ಟಾಗುತ್ತೆ.
ಅದು ಇಟ್ಟಿದ್ರೆ 436 ಪ್ಲಸ್ 20 ರೂಪಾಯಿ ಕಟ್ಟಾದ್ರೆ ಬ್ಯಾಂಕ್ ಅಲ್ಲಿ ನಿಮ್ಗೆ ಆಟೋಮೆಟಿಕ್ ಆಗಿ ಇನ್ಸೂರೆನ್ಸ್ ಈ ವರ್ಷದಿಂದ ನಾಳೆ ಮೇ 31ವರೆಗೂ ಚಾಲನೆಯಲ್ಲಿರ್ತದೆ.
ಮೇ ತಿಂಗಳು ಕಟ್ಟಾಗುತ್ತೆ.
ಆ ಅವಧಿಯಲ್ಲಿ ನಮಗಾಗ್ಬೋದು, ನಮ್ಮ ಕುಟುಂಬಸ್ಥರು ಯಾರೇ ಅಕೌಂಟ್ ಇದ್ದವರಿಗೆ ಹೆಚ್ಚು ಕಮ್ಮಿ ಆದಾಗ ನಮ್ಮ ಬ್ಯಾಂಕ್ ಇಂದ ಅವರಿಗೆ ಕುಟುಂಬಸ್ಥರಿಗೆ 2 ಲಕ್ಷ ರೂಪಾಯಿ ಅವರಿಗೆ ಪರಿಹಾರ ಹಣ ದೊರಕ್ತದೆ. ನಾವು ಆ ದಿನ ಆ ತಿಂಗಳಲ್ಲಿ ನಾವು ದುಡ್ಡು ಇಟ್ಟಿಲ್ಲ ಅಂದ್ರೆ ನಮ್ದು ಆಟೋ ಡೆಬಿಟ್ ಆಗಿ ಇನ್ಶೂರೆನ್ಸ್ ಚಾಲನೆಯಲ್ಲಿ ಇಲ್ಲದೆ ಇದ್ರೆ ನಮ್ಮ ನಾಳೆ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಕುಟುಂಬಸ್ಥರಿಗೆ ಏನೋ ಬರೋದಿಲ್ಲ. ಆದ್ರಿಂದ ದಯವಿಟ್ಟು ನಮ್ಮ ಗೌರವಾನ್ವಿತ ನಮ್ಮ ಈಗ ಈ ಭಾಗದ ಎಲ್ಲ ಬ್ಯಾಂಕ್ನ ಖಾತೆದಾರರು ದಯವಿಟ್ಟು ಪ್ರತಿ ವರ್ಷನೂ ಇನ್ಸೂರೆನ್ಸ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ 18 ವರ್ಷದಿಂದ 40 ವರ್ಷದವರೆಗೆ ಪ್ರತಿ ತಿಂಗಳು 210 ರೂಪಾಯಿ ಇಂದ 40 ವರ್ಷದವರೆಗೂ 1454 ರೂಪಾಯಿ ಕಟ್ಕೊಂಡ್ ಬಂದ್ರೆ ಮಾಸಿಕ ಪೆನ್ಷನ್ 5,000 ರೂಪಾಯಿ ಬರ್ತದೆ. ನಮ್ಮ ಸರ್ಕಾರಿ ನೌಕರರಿಗೆ ಅವರು ಉದ್ಯೋಗದ ನಿವೃತ್ತಿ ಆದ್ಮೇಲೆ ಅವ್ರ ಪೆನ್ಷನ್ ಬರುತ್ತೆ. ಆದ್ರೆ ನಾವು 18 ವರ್ಷದಿಂದ 40 ವರ್ಷವರೆಗೆ ನಾವು ಪ್ರತಿ ತಿಂಗಳು 210 ರೂಪಾಯಿಯಿಂದ 1454 ರೂಪಾಯಿವರೆಗೂ ಕಟ್ಕೊಂಡು ಹೋದ್ರೆ ಅದು 8.5 ಲಕ್ಷ ರೂಪಾಯಿ ಆಗುತ್ತೆ. ನೀವು ನಿಮಗೆ ನಿಮ್ಮ ಕುಟುಂಬಕ್ಕೆ ಪ್ರತಿ ತಿಂಗಳು ಕೂಡ 5,000 ರೂಪಾಯಿ ಪೆನ್ಷನ್ ಬರುತ್ತೆ. ಆದ್ರಿಂದ ನೀವೆಲ್ಲರೂ ಕೂಡ ದಯವಿಟ್ಟು ನಿಮ್ಮ ಮನೆಯ ಸುರಕ್ಷತೆಗಾಗಿ, ನಿಮ್ಮ ಕುಟುಂಬದ ಸುರಕ್ಷತೆಗಾಗಿ ದಯವಿಟ್ಟು ಪ್ರತಿಯೊಬ್ಬರು ಯಾರ್ಯಾರು SB ಖಾತೆ ಹೊಂದಿದಾರೋ ಅವರು ಇನ್ಸೂರೆನ್ಸ್ ಮಾಡಿಸ್ಕೊಂಡು ನಿಮ್ಮ ಕುಟುಂಬಗಳಿಗೆ ಒಳ್ಳೇದಾಗಿ ಮಾಡ್ಕೊಂಡು ತಾವೆಲ್ಲರೂ ಕೂಡ ಚೆನ್ನಾಗಿರ್ಬೇಕು. ಅದೇ ರೀತಿಯಾಗಿ ಇನ್ನ ಇನ್ಸೂರೆನ್ಸ್ಗಳೆಲ್ಲ ಮಾಡಿಸ್ಕೊಂಡು ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂತೇವೆ. ನೀವು ಯಾವುದೇ ವಿಷಯ ಆಗ್ಬೋದು, ಈ ವಿಷಯ ನಿಮ್ಮ ಮನೆಯಲ್ಲಿ ಎಷ್ಟು ಅಕೌಂಟ್ಗಳಿದ್ರೆ ಎಲ್ಲರೂ ಕೂಡ ವಿಮೆ ಮಾಡಿಸಿ. ನಾನು ಒಬ್ಬನು ಮಾಡಿಸಿದ್ದೀನಿ, ಇನ್ನೆಲ್ರಿಗೂ ಬೇಡ ಅಂತ ದಯವಿಟ್ಟು ಬೇಡ. ಅದೇ ರೀತಿ ನಮ್ಮ ಸಾರ್ ಅವ್ರು ಹೇಳಿದ್ರು, ಪ್ರತಿ ಖಾತೆಗೂ ಕೂಡ ನಾಮಿನಿ ಇಂಪಾರ್ಟೆಂಟ್ ಅಂತ ಹೇಳಿದ್ದಾರೆ. ಯಾಕೆ ಅಂದ್ರೆ ನೀವು ನಿಮ್ಮ ಖಾತೆಯಲ್ಲಿ ಇನ್ಸೂರೆನ್ಸ್ ಇದ್ದಾಗ ನಾಮಿನಿ ಇಂಪಾರ್ಟೆಂಟ್ ಮಾಡಿ. ಯಾರಿಗೆ? ನಮ್ಮ ಮಗನಿಗೆ ನಾಮಿನಿನ, ಹೆಂಡತಿಗೆ ನಾಮಿನಿನ, ತಂದೆ ತಾಯಿಗೆ ನಾಮಿನಿನ ಅಂತ ಸ್ಪಷ್ಟವಾಗಿ ನಮೂದಿಸಬೇಕು. ನಾಮಿನಿ ನೀವು ಮಾಡದೇ ಇದ್ರೆ, ನನಗೆ ಗೊತ್ತಿರೋ ಪ್ರಕಾರ ನಾಮಿನಿ ಇಲ್ಲದೆ ಇದ್ದ ಎಷ್ಟೋ ಕೋಟ್ಯಾಂತರ ರೂಪಾಯಿ ದೊಡ್ಡ ದೊಡ್ಡ ಶ್ರೀಮಂತರು ನಾಮಿನಿ ಹೆಚ್ಚು ಕಮ್ಮಿ ಆಗ್ಬಿಟ್ಟು ಆ ದುಡ್ಡು ಸರ್ಕಾರಕ್ಕೆ ಹೋಗಿದೆ ಅಲ್ಲ ಸರ್? ನಾಮಿನಿ ಇದ್ರೆ ಮಾತ್ರನೇ ನಿಮ್ಗೆ ನಿಮ್ ದುಡ್ಡು ಬರೋದು. ದಯವಿಟ್ಟು ಅದನ್ನೆಲ್ಲ ಸರ್, ಕನಿಷ್ಠ ಪಕ್ಷ ತಾವೆಲ್ಲರೂ ಕೂಡ ನಾಮಿನಿಗಳ ನಿಮ್ಮ ಮನೆಯವ್ರನ್ನ ನಾಮಿನಿ ಮಾಡಿಸಿ ಎಲ್ಲರೂ ಕೂಡ ನಿಮ್ ದುಡ್ಡ ಇದಕ್ಕೆ ಸೇಫ್ಟಿ ಮಾಡ್ಕೊಂಡಿರ್ಬೇಕು ಅಂತ ಹೇಳ್ಬಿಟ್ಟು ಈ ದಿನ ಇಷ್ಟು ಮಾತ್ರ ಮಾತಾಡಲು ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.